ಸಾಂಕ್ರಾಮಿಕ ಕಾಯಿಲೆಯನ್ನು ಸೂಚಿಸಲು ಯಾವ ಬಣ್ಣವನ್ನು ಬಳಸುತ್ತಾರೆ ಆಪ್ಷನ್ ಎ ನೀಲಿ ಬಣ್ಣವನ್ನು ಆಪ್ಷನ್ ಬಿ ಗುಲಾಬಿ ಬಣ್ಣವನ್ನು ಆಪ್ಷನ್ ಸಿ ಕಡುಗೆಂಪು ಬಣ್ಣವನ್ನು ಆಪ್ಷನ್ ಡಿ ಹಳದಿ ಬಣ್ಣವನ್ನು ನಿಮ್ಮ ಸರಿಯಾದ ಆಪ್ಷನ್ ಡಿ ಹಳದಿ ಬಣ್ಣವನ್ನು ಸಾಂಕ್ರಾಮಿಕ ಕಾಯಿಲೆಯನ್ನು ಸೂಚಿಸಲು ಬಳಸುತ್ತಾರೆ ಋತುಗಳ ರಾಜ ಎಂದು ಯಾವ ಋತುವನ್ನು ಕರೆಯುತ್ತಾರೆ ಆಪ್ಷನ್ ಎ ಗ್ರೀಷ್ಮ ಋತುವನ್ನು ಆಪ್ಷನ್ ಬಿ ಹೇಮಂತ ಋತುವನ್ನು ಆಪ್ಷನ್ ಸಿ ವರ್ಷ ಋತುವನ್ನು ಆಪ್ಷನ್ ಡಿ ವಸಂತ ಋತುವನ್ನು ಸರಿಯಾದ ಉತ್ತರ ಆಪ್ಷನ್ ಡಿ ವಸಂತ ಋತುವನ್ನು ಋತುಗಳ ರಾಜ ಎಂದು ಕರೆಯುತ್ತಾರೆ ಮಹಾಭಾರತದಲ್ಲಿ ದುರ್ಯೋಧನನಿಗೆ ತನ್ನ ಸಂಪೂರ್ಣ ಸೇನೆಯನ್ನು ಒಪ್ಪಿಸಿದವರಾರು ಆಪ್ಷನ್ ಎ ಷಣ್ಮುಖ ಆಪ್ಷನ್ ಬಿ ಗಣೇಶ ಆಪ್ಷನ್ ಸಿ ಶಿವ ಆಪ್ಷನ್ ಡಿ ಕೃಷ್ಣ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೃಷ್ಣ ರಾಮನ ಮಂತ್ರಾಕ್ಷತೆಯನ್ನು ಯಾವ ಡಬ್ಬದಲ್ಲಿ ಇಟ್ಟರೆ ಕೋಟ್ಯಾಧಿಪತಿಗಳಾಗುತ್ತಾರೆ ಆಪ್ಷನ್ ಎ ಸಾಸಿವೆ ಡಬ್ಬದಲ್ಲಿ ಆಪ್ಷನ್ ಬಿ ಜೀರಿಗೆ ಡಬ್ಬದಲ್ಲಿ ಆಪ್ಷನ್ ಸಿ ಉಪ್ಪಿನ ಡಬ್ಬದಲ್ಲಿ ಆಪ್ಷನ್ ಡಿ ಅಕ್ಕಿಯ ಡಬ್ಬದಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಅಕ್ಕಿಯ ಡಬ್ಬದಲ್ಲಿ ರಾಮನ ಮಂತ್ರಾಕ್ಷತೆಯನ್ನು ಇಟ್ಟರೆ ಕೋಟ್ಯಾಧಿಪತಿಗಳಾಗುತ್ತಾರೆ ಕರ್ನಾಟಕದ ಕಾಶ್ಮೀರ ಎಂದು ಯಾವುದನ್ನು ಕರೆಯುತ್ತಾರೆ ಆಪ್ಷನ್ ಎ ಮೈಸೂರನ್ನು ಆಪ್ಷನ್ ಬಿ ಹುಬ್ಬಳ್ಳಿಯನ್ನು ಆಪ್ಷನ್ ಸಿ ಮಂಡ್ಯವನ್ನು ಆಪ್ಷನ್ ಡಿ ಕೊಡಗನ್ನು ಸರಿಯಾದ ಉತ್ತರ ಆಪ್ಷನ್ ಡಿ ಕೊಡಗನ್ನು ಕರ್ನಾಟಕದ ಕಾಶ್ಮೀರ ಎಂದು ಕರೆಯುತ್ತಾರೆ ಪ್ರಣಿತಾ ರವರು ರಾಮ ಮಂದಿರಕ್ಕೆ ಎಷ್ಟು ಹಣವನ್ನು ನೀಡಿದ್ದಾರೆ ಆಪ್ಷನ್ ಎ ಐವತ್ತು ಲಕ್ಷ ಆಪ್ಷನ್ ಬಿ ಹದಿನೈದು ಲಕ್ಷ ಆಪ್ಷನ್ ಸಿ ಮೂವತ್ತು ಲಕ್ಷ ಆಪ್ಷನ್ ಡಿ ಒಂದು ಲಕ್ಷ ಆಪ್ಷನ್ ಡಿ ಒಂದು ಲಕ್ಷ ರೂಪಾಯಿಯನ್ನು ಪ್ರಣಿತಾ ಸುಭಾಷ್ ಅವರು ರಾಮಮಂದಿರಕ್ಕೆ ನೀಡಿದ್ದಾರೆ ರವಿಚಂದ್ರನ್ ರವರ ಸಿಪಾಯಿ ಚಿತ್ರದಲ್ಲಿ ಮೇಜರ್ ಚಂದ್ರಕಾಂತ್ ಪಾತ್ರ ಯಾರು ಅಭಿನಯಿಸಿರುವುದು ಆಪ್ಷನ್ ಎ ರಜನಿಕಾಂತ್ ಆಪ್ಷನ್ ಬಿ ನಾಗಾರ್ಜುನ ಆಪ್ಷನ್ ಸಿ ವೆಂಕಟೇಶ್ ಆಪ್ಷನ್ ಡಿ ಚಿರಂಜೀವಿ ನಿಮ್ಮ ಸರಿಯಾದ ಥರ ಆಪ್ಷನ್ ಡಿ ಚಿರಂಜೀವಿ ರಾಮಾಯಣದಲ್ಲಿ ರಾಮನಿಗೆ ಧನಸ್ಸನ್ನು ಮುರಿಯುವಂತೆ ಸವಾಲು ಹಾಕಿದವರು ಯಾರು ಆಪ್ಷನ್ ಎ ಜನಕ ಆಪ್ಷನ್ ಬಿ ಸೀತೆ ಆಪ್ಷನ್ ಸಿ ವಿಶ್ವಾಮಿತ್ರ ಆಪ್ಷನ್ ಡಿ ಪರಶುರಾಮ ಸರಿಯಾದ ಉತ್ತರ ಆಪ್ಷನ್ ಡಿ ಪರಶುರಾಮ ಭಾರತದಲ್ಲಿ ಸಾರ್ವತ್ರಿಕ ರಜಾದಿನ ಯಾವುದು ಆಪ್ಷನ್ ಎ ಶನಿವಾರ ಆಪ್ಷನ್ ಬಿ ಗುರುವಾರ ಆಪ್ಷನ್ ಸಿ ಸೋಮವಾರ ಆಪ್ಷನ್ ಡಿ ರವಿವಾರ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರವಿವಾರ ಕೃಷ್ಣನೊಂದಿಗೆ ಕಾದಾಡಿದ ಕರಡಿ ಯಾವುದು ಆಪ್ಷನ್ ಎ ಜಂಬವಂತ ಆಪ್ಷನ್ ಬಿ ಜಾಂಬವತಿ ಆಪ್ಷನ್ ಸಿ ಜಂಬವತಿ ಆಪ್ಷನ್ ಡಿ ಜಾಂಬವಂತ సరియాదు ఆప్షన్ డి జాంబవంత కృష్ణనొంద కరడి ఆప్షన్ ఏ జంబవంత ఆప్షన్ బి జాంబవతి ఆప్షన్ సి సింబవతి ఆప్షన్ డి జాంబవంత సరియాదర ఆప్షన్ డి జాంబవంత భారతదేశ రాష్ట్రపతెం కరీతారు ఆప్షన్ ఏ రాధాకృష్ణన్వరూ ఆప్షన్ బి భగత్ సింగ్ ఆప్షన్ సి నెహ్రూ ఆప్షన్ డి గాంధీజీ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗಾಂಧಿ ಪ್ರಶ್ನೆ ರಾಮ ಮತ್ತು ಸೀತೆಯ ಚಿತ್ರಗಳುಳ್ಳ ಚಿನ್ನದ ನಾಣ್ಯಗಳನ್ನು ಯಾವ ಕಾಲದಲ್ಲಿ ಚಲಾವಣೆಗೆ ತರಲಾಯಿತು ಆಪ್ಷನ್ ಎ ಔರಂಗಜೇಬ್ ಆಪ್ಷನ್ ಬಿ ಬಾಬರ್ ಆಪ್ಷನ್ ಸಿ ಜಹಾಂಗೀರ್ ಆಪ್ಷನ್ ಡಿ ಅಕ್ಬರ್ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಕ್ಬರ್ ಪ್ರತಿ ಮನೆಯ ಮುಂದೆ ಪೂಜಿಸಲು ಬೆಳೆಸುವ ಗಿಡ ಯಾವುದು ಆಪ್ಷನ್ ಎ ಸಂಪಿಗೆ ಗಿಡ ಆಪ್ಷನ್ ಬಿ ಗುಲಾಬಿ ಗಿಡ ಆಪ್ಷನ್ ಸಿ ಮಲ್ಲಿಗೆ ಗಿಡ ಆಪ್ಷನ್ ಡಿ ತುಳಸಿ ಗಿಡ ಸರಿಯಾದ ಉತ್ತರ ಆಪ್ಷನ್ ಡಿ ತುಳಸಿ ಕರ್ಣ ಪದದ ಅರ್ಥವೇನು ಆಪ್ಷನ್ ಎ ಚರ್ಮ ಆಪ್ಷನ್ ಬಿ ಮೂಗು ಆಪ್ಷನ್ ಸಿ ಕಣ್ಣು ಆಪ್ಷನ್ ಡಿ ಕಿವಿ ಸರಿಯಾದ ಉತ್ತರ ಆಪ್ಷನ್ ಡಿ ಕಿವಿ ಈ ರೀತಿಯ ಇನ್ನೂ ಹೆಚ್ಚಿನ ಕ್ವೀಸ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಕೂಡ ಪ್ರೆಸ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ